ಹಾಯ್ ಗೆಳೆಯರೇ, ಬಿಜೇಶ್ ಊರಿಗೆ ಹೋದಾಗ ನಡೆದ ಒಂದು ಮರೆಯಲಾರದ ಘಟನೆ ಬಗ್ಗೆ ಹೇಳ್ತೀನಿ. ಬಿಜೇಶ್ ತನ್ನ ಡಿಪ್ಲೊಮಾ ಮುಗಿಸಿದ ಬಳಿಕ ಕಾಲೇಜು ಬಿಟ್ಟು ಊರಲ್ಲಿನ ಗೆಳೆಯರ ಜೊತೆಗೆ ಊರೂರು ಸುತ್ತಾಡುತ್ತಿದ್ದ. ಜೊತೆಗೆ ಕೂಲಿ ಕೆಲಸಕ್ಕೂ ಹೋಗುತ್ತಿದ್ದ. ಅವನು ಊರಿನಲ್ಲಿ ಇವರು ಯಾರಾದರೂ ಬಟ್ಟೆ ತೊಳೆಯಲು ನದಿಗೆ ಹೋದಾಗ, ದನಗಳ ಮೈ ತೊಳೆಯಲು ಹೋದಾಗ ಅವರ ಸೌಂದರ್ಯವನ್ನು ನೋಡುತ್ತಿದ್ದ. ಕೆಲವೊಮ್ಮೆ ನೀರಿನಲ್ಲಿಯೇ ಯಾರಿಗೂ ಗೊತ್ತಾಗದಂತೆ ಸಮಾಧಾನ ಪಟ್ಟುಕೊಂಡು ಬಿಡುತ್ತಿದ್ದ. ಅದು ಯಾರಿಗೂ ಗೊತ್ತಾಗುತ್ತಿರಲಿಲ್ಲ. ಇನ್ನು ಇವರ ಮನೆಯ ಪಕ್ಕದಲ್ಲಿ ವಾಸವಾಗಿದ್ದ ಕುಸುಮ ನೋಡಲು ಸುಂದರ ಉದ್ದನೆಯ ಕೂದಲು ಹೊಂದಿದ್ದ. ಅವರನ್ನು ಇಡೀ ಊರಿನವರೇ ಹಾಗೆ ನೋಡುತ್ತಿದ್ದರು. ಇವರು ಬಡ ಕುಟುಂಬದಿಂದ ಬಂದಿದ್ದರು. ಸಹಿತ ಯಾವತ್ತಿಗೂ ಎಂದಿಗೂ ಎಲ್ಲಿಯೂ ತಪ್ಪು ಹೆಜ್ಜೆ ಇಟ್ಟಿರಲಿಲ್ಲ. ಆದರೆ ಬಿಜೇಶ್ ಅವರ ಮನೆಯಲ್ಲಿ ಇದ್ದುಕೊಂಡೇ ಇವರ ಜೊತೆಗೆ ಆರಾಮವಾಗಿ ಇರುತ್ತಿದ್ದ. ಮನೆಯಲ್ಲಿ ಇದ್ದುಕೊಂಡು ಏನೇನೋ ಮಾಡುತ್ತಿದ್ದ ಅವನು ಮೊದಲಿನಿಂದಲೂ ಇವರ ಮನೆಗೆ ಹೋಗುತ್ತಿದ್ದರು. ಅವನಿಗೆ ಏನು ತೊಂದರೆ ಇರಲಿಲ್ಲ. ಇನ್ನು ಅವನು ಒಮ್ಮೊಮ್ಮೆ ಹಾಗೆಯೇ ಮನೆಗೆ ಹೋಗಿ ಬಿಡುತ್ತಿದ್ದ. ಅಲ್ಲದೆ ಒಂದು ಎರಡು ಬಾರಿ ಅವರು ಮೈಮೇಲೆ ನೀರು ಹಾಕಿಕೊಳ್ಳುವಾಗ ಹಾಗೆ ಹೋಗಿದ್ದ. ಅವರು ಕೂಡ ಇವನು ಚಿಕ್ಕವನು ಎಂದುಕೊಂಡಿದ್ದರು. ಬಿಜೇಶನಿಗೆ ವಯಸ್ಸು ಹೆಚ್ಚಾದಂತೆ ಅವನು ಒಂದು ದಿನ ಏನೋ ಮಾಡಲು ಹೋಗಿ ಅವರನ್ನು ಕದ್ದು ನೋಡುವಾಗ ಸಿಕ್ಕಿಬಿದ್ದಿದ್ದ. ಅವರು ಅವನನ್ನು ಸಿಟ್ಟಿನಿಂದ ನೋಡಿ ಏನೂ ಎನ್ನದೆ ಸುಮ್ಮನಾಗಿದ್ದರು. ಅದೃಷ್ಟದಿಂದ ಮನೆಯಲ್ಲಿ ಹೇಳಿರಲಿಲ್ಲ. ಆ ದಿನದಿಂದ ಇವರು ಅವನನ್ನು ಬೇರೆ ರೀತಿಯಲ್ಲಿ ನೋಡುತ್ತಿದ್ದರು. ಹಲವಾರು ದಿನಗಳ ಬಳಿಕ ಗುದ್ದೇಶ್ ಮೊದಲ ನೋಟದಲ್ಲೇ ಇವರನ್ನು ಕಂಡು ಅವರ ಮನೆಯಲ್ಲಿ ಮಾತಾಡಿ ಇವರಿಗೆ 3 ಗಂಟು ಹಾಕಿ ಮದುವೆಯಾದ. ಮದುವೆಯಂತೂ ಭಾರೀ ಅದ್ದೂರಿಯಾಗಿಯೇ ನಡೆದಿತ್ತು. ಏಕೆಂದರೆ ಅವನ ಬಳಿ 12 ಎಕರೆ ಜಮೀನು, ಒಂದು ಸಕ್ಕರೆ ಫ್ಯಾಕ್ಟರಿ ಇತ್ತು. ಹೊಸತರಿನಲ್ಲಿ ಗುದ್ದೇಶ ಇವರನ್ನು ಹೂವಿನಂತೆ ಕಾಳಜಿಯಿಂದ ನೋಡಿಕೊಳ್ಳುತ್ತಿದ್ದ. ಜೊತೆಗೆ ಹಗಲು ರಾತ್ರಿ ಎನ್ನದೆ ಎಲ್ಲೆಂದರಲ್ಲಿ, ಮನೆಯಲ್ಲಿ, ಹೊಲದಲ್ಲಿ ಹೀಗೆ ಮನಸ್ಸು ಬಂದಾಗ ಹಿಂದೆ ಮುಂದೆ ಹೊಡೆಯುತ್ತಿದ್ದ. ಹೀಗೆ ಒಂದು ವರ್ಷ ಕಳೆಯಿತು. ಇದ್ದಾಗಲೇ ಗುದ್ದೇಶನ ಫ್ಯಾಕ್ಟರಿಗೆ ಬೆಂಕಿ ಬಿದ್ದು ಹಾನಿಯಾದ. ಲಕ್ಷಾಂತರ ರೂಪಾಯಿ ಹಾನಿಯಾಗಿತ್ತು. ಸುಮಾರು ಅರ್ಧದಷ್ಟು ಆಸ್ತಿಯನ್ನು ಕಳೆದುಕೊಂಡಿದ್ದ ಗುದ್ದೇಶ್ ಈ ಬೇಸರದಲ್ಲಿ ಕುಡಿತಕ್ಕೆ ಚಟಕ್ಕೆ ದಾಸನಾದ. ಇವರು ಕೂಡ ಗುದ್ದೇಶನ ಸಲುವಾಗಿ ಬೇಸತ್ತಿದ್ದರು. ಏಕೆಂದರೆ ಆತ ತುಂಬಾ ಬದಲಾಗಿದ್ದ. ಅವನು ಅವರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿರಲಿಲ್ಲ. ಜೊತೆಗೆ ದಿನದಿಂದ ದಿನಕ್ಕೆ ದೂರವಾಗುತ್ತಿದ್ದ. ಇವರಾಗಿಯೇ ಮುಂದೆ ಹೋದರೂ ಅವನು ಹೊರಗೆ ಹೋಗುತ್ತಿದ್ದ. ಕೆಲವೊಮ್ಮೆ ಅವನೇ ಮುಂದೆ ಬಂದರೂ ಬೇಗನೆ ಎಲ್ಲವನ್ನೂ ಮುಗಿಸುತ್ತಿದ್ದ. ಇದ್ದಾಗಲೇ ಇವರ ಮನೆಗೆ ಬಂದದ್ದು ಅವನು, ನೀವು ಹೇಗಿದ್ದೀರಿ ಎಂದ. ಅವರು, ನಾನು ಚೆನ್ನಾಗಿದ್ದೇನೆ, ನೀನು ಹೇಗಿದ್ದೀಯಾ ಎಂದರು. ಅವನು ಮನೆಗೆ ಹೋದ ದಿನವೇ ವಿಶೇಷ ಗಾಬರಿಯಾಗಿದ್ದ. ಎಲ್ಲವೂ ಮೊದಲಿನಂತೆ ಇರಲಿಲ್ಲ. ಆಗ ಅವನು ಅವರನ್ನು ನೋಡುತ್ತಾ, ಎಷ್ಟು ದಿನಗಳಾಗಿದೆ ನಿಮ್ಮನ್ನು ನೋಡದೆ ಅಂದ. ಅವರು, ಹೌದು, 2 ವರ್ಷ ಆಗಿರಬಹುದು ಎಂದರು. ಅಲ್ಲಿಂದ ಅವನು ಇಲ್ಲಿಯೇ ಉಳಿದ. ಎಲ್ಲರ ಜೀವನ ತಿರುವು ಪಡೆದಿತ್ತು. ಮನೆಗೆ ಹೋದ ದಿನವೇ ಇವರನ್ನು ಕಂಡ ಬಿಜೇಶ್ ಗಾಬರಿಯಾಗಿದ್ದ. 3 ವರ್ಷಗಳ ನಂತರ ಇವನು ಅವರನ್ನು ನೋಡಿದ್ದ. ಅವರಲ್ಲಿನ ಬದಲಾವಣೆಯನ್ನು ಕಂಡು ಗಾಬರಿಯಾದ.
ಬಿಜೇಶ್ ಮನೆಗೆ ಹೋದ ನಂತರ ಅವನನ್ನು ಬರಮಾಡಿಕೊಂಡರು. ಅವನು, ಎಲ್ಲಿ ಗುದ್ದಪ್ಪನವರು ಕಾಣಿಸ್ತಾರೆ ಇಲ್ಲ ಎಂದ. ಅವರು, ಏನಿಲ್ಲ, ಹೊರಗೆ ಹೋಗಿದ್ದಾರೆ ಎಂದರು. ಅವತ್ತು ಅವನು ಊಟ ಮಾಡಿ ವಿಶ್ರಾಂತಿ ಮಾಡಿದ. ಅವತ್ತು ಗುದ್ದೇಶ್ ಲೇಟಾಗಿ ಮನೆಗೆ ಬಂದ. ಬಂದವನೇ ನೇರವಾಗಿ ಒಳಗೆ ಹೋಗಿ ಇವರ ಜೊತೆಗೆ ಶುರು ಮಾಡಿದ. ಆಗ ಅವರು, ನೀನು ಯಾವಾಗಲೂ ಬೇಗನೆ ಬಿಡುತ್ತೀಯ, ಸರಿಯಾಗಿ ಕೆಲಸ ಮಾಡುವುದಿಲ್ಲ ಎಂದರು. ಅದನ್ನು ಕೇಳಿದ ಇವನಿಗೆ ಅಚ್ಚರಿಯಾಯಿತು. ಇನ್ನು ಮಾರನೇ ದಿನ ಇವನು ಕೂತಾಗ ಅವರು, ಈಗ ಏನು ಮಾಡುತ್ತೀಯಾ? ಹಳ್ಳಿಯಲ್ಲಿ ಏನು ಮಾಡುತ್ತಿದ್ದೀ ಎಂದರು. ಅವನು, ಹಳ್ಳಿಗೆ ಹೋಗಿ ಹೊಲದಲ್ಲಿ ಕೆಲಸ ಮಾಡುತ್ತೇನೆ ಎಂದ. ಬೇಕಿದ್ದರೆ ನಿಮ್ಮ ಹೊಲದ ಕೆಲಸಗಳಲ್ಲಿ ಸಹಾಯ ಮಾಡುತ್ತೇನೆ ಎಂದಾಗ ಅವರು ಸರಿಯೇ ಎಂದರು. ಮನೆಗೆ ಇರಲು ಅಂತ ಹೋಗಿದ್ದ ಬಿಜೇಶ್ ಕೆಲವೊಮ್ಮೆ ಬೇಕೆಂದು ಬಟ್ಟೆ ತೊಳೆಯಲು ಕೊಡುವಾಗ ಅದರಲ್ಲಿ ಕಲೆ ಬೀಳುವಂತೆ ಮಾಡುತ್ತಿದ್ದ. ಆ ದಿನ ಅವರು ಇವನನ್ನು ಬೇರೆ ರೀತಿಯಲ್ಲಿ ನೋಡುತ್ತಿದ್ದರು. ಒಂದು ಕ್ಷಣ ನೋಡುತ್ತಾ ಸುಮ್ಮನಾಗುತ್ತಿದ್ದರು. ಅವರಿಗೂ ಏನು ಮಾಡಬೇಕೆಂದು ಗೊತ್ತಾಗಲಿಲ್ಲ. ಜೀವನದಲ್ಲಿ ಕಷ್ಟದಿಂದ ಬಳಲುತ್ತಿದ್ದ ಇವರಿಗೆ ಏನೇನೋ ಅನಿಸುತ್ತಿತ್ತು. ಕೆಲವೊಮ್ಮೆ ಬಟ್ಟೆಯನ್ನು ತೊಳೆಯದೆ ಅರ್ಧಕ್ಕೆ ಬಿಟ್ಟು ಒಳಗೆ ಹೋಗಿ 10 ನಿಮಿಷ ಬಿಟ್ಟು ಬಂದು ಮತ್ತೆ ತೊಳೆಯುತ್ತಿದ್ದರು. ಅವರ ಕಷ್ಟಗಳು ಮುಖದಲ್ಲಿಯೇ ಕಾಣುತ್ತಿತ್ತು. ಏರಿಳಿತಗಳನ್ನು ಕಂಡಿದ್ದರು. ಬೇರೆಯವರ ಮುಂದೆ ನಗುತ್ತಾ ಇರುತ್ತಿದ್ದರು. ಆದರೆ ಮನೆಯಲ್ಲಿದ್ದ ಬಿಜೇಶ್ ಎಲ್ಲವನ್ನೂ ನೋಡುತ್ತಿದ್ದ. ಹಳ್ಳಿ ಪ್ರತಿದಿನ ವಿಭಿನ್ನ ದೃಶ್ಯಗಳನ್ನು ನೀಡುತ್ತಿತ್ತು. ಪ್ರಪಂಚದ ಅದ್ಭುತವನ್ನು ಅನುಭವಿಸಲು ಅದು ಸುಂದರ ಸ್ಥಳವಾಗಿತ್ತು. ಬಿಜೇಶ್ ಹೊಲಕ್ಕೆ ಹೋಗುವಾಗ ಕಬ್ಬಿನ ಹೊಲದ ಹುಲ್ಲಿನಲ್ಲಿ ಪಕ್ಷಿಗಳನ್ನು ನೋಡಿ ಏನೋ ಅನಿಸುತ್ತಿತ್ತು. ಮನೆಯಲ್ಲಿ ನಡೆಯುತ್ತಿದ್ದ ಘಟನೆಗಳು ಅವನ ಮೇಲೆ ಪರಿಣಾಮ ಬೀರುತ್ತಿದ್ದವು. ಅವರು ಕೂಡ ಇವನ ಬಗ್ಗೆ ಯೋಚಿಸುತ್ತಿದ್ದರು. ಮನೆಯಲ್ಲಿ ಉದ್ದೇಶ ಇಲ್ಲದ ಸಮಯದಲ್ಲಿ ಮೊದಲಿನಂತೆ ಅವರು ಬಿಜೇಶ್ ಜೊತೆ ಕುಳಿತು ಟೀ ಕೊಡುವಾಗ ಸೌಂದರ್ಯದ ದರ್ಶನ ಮಾಡಿಸುತ್ತಿದ್ದರು. ಅವನು ಅದನ್ನು ನೋಡುತ್ತಿದ್ದ. ಮನೆ ಕೆಲಸದಲ್ಲಿ ಸಹಾಯ ಮಾಡುತ್ತಾ ಅವರ ಹಿಂದೆಯೇ ಓಡಾಡುತ್ತಿದ್ದ. ಇವನ ಬಗ್ಗೆ ಅವರಿಗೆ ಗೊತ್ತಿತ್ತು, ಆದರೆ ಸುಮ್ಮನಿದ್ದರು. ಒಂದು ದಿನ ಗುದ್ದೇಶ ಹತ್ತಿ ಫ್ಯಾಕ್ಟರಿ ಕೇಸಿನ ವಿಚಾರವಾಗಿ ಬೆಂಗಳೂರಿಗೆ ಲಾಯರ್ ನೋಡಲು ಹೊರಟ. ಊರಿಗೆ ಹೋಗಬೇಡ, 3-4 ದಿನ ಇರುತ್ತೆಯೇ ಎಂದ. ಅವರನ್ನು ಚೆನ್ನಾಗಿ ನೋಡಿಕೋ ಎಂದೇ ಹೊರಟ. ಬಿಜೇಶ್ ರೈಲಿಗೆ ಹತ್ತಿಸಿ ವಾಪಸ್ಸು ಬಂದು ಊಟ ಮಾಡಿ ವಿಶ್ರಾಂತಿ ಮಾಡಿದ. ಹಳ್ಳಿಯ ಸೌಂದರ್ಯವು ನಗರ ಜೀವನಕ್ಕೆ ವಿರುದ್ಧವಾಗಿತ್ತು. ಅದು ವಿಶಿಷ್ಟವಾಗಿತ್ತು. ಹಸಿರು ಹೊಲಗಳು, ಬೆಳೆಗಳ ಕಸರತ್ತು, ಭೂಮಿಯ ಆಟಗಳು ಪ್ರಕೃತಿಯ ಅದ್ಭುತವನ್ನು ಹೇಳುತ್ತಿದ್ದವು. ಬೆಳಿಗ್ಗೆ ಎದ್ದು ಹೊಲದ ಕಡೆಗೆ ಹೋಗಿ ಬರುವಾಗ ಅವರು ಬಟ್ಟೆ ತೊಳೆಯುತ್ತಿದ್ದರು. ಹಿತ್ತಲಿಗೆ ಬಿಜೇಶ್ ಬಂದನು. ಇದು ಕಲೆಯೇ ಎಂದು ಅವರು ಕೋಪದಲ್ಲಿ ಕೇಳಿದರು. ಬಾಳೆಕಾಯಿಯ ರಸಬಿದ್ದಿದೆ ಅನಿಸುತ್ತದೆಯೇ ಎಂದನು. ಅವರು, ನೀನು ಸುಳ್ಳು ಹೇಳುತ್ತೀಯಾ? ನನಗೆ ಗೊತ್ತಾಗುವುದಿಲ್ಲವಾ ಎಂದರು. ಅವನು ತಲೆ ತಗ್ಗಿಸಿದ.
ಅವರು ಹೀಗೆ ಬೇಗ ಮಾಡ್ತೀಯಾ ಎಂದಾಗ ಇವನು ಸುಮ್ಮನಿದ್ದ. ಯಾಕೋ ಸುಮ್ಮನಿದ್ದೀಯಾ, ಮಾತಾಡುವ ಎಂದರು. ಅವನು ಮಾತಾಡಲಿಲ್ಲ. ಹೀಗೆ ಹಾಳು ಮಾಡಿದರೆ ಹೇಗೆ, ಬಾಯ್ ಎಂದರು. ಅವರ ಮಾತು ಅರ್ಥವಾಗಿ ಕೊನೆಗೆ ಆ ದಿನ ಮರೆಯಲಾರದ ಕೆಲಸ ನಡೆಯಿತು. ಇಂತಹ ಕಾಲ್ಪನಿಕ ಕತೆಗಳ ಹಿಂದೆ ಮನರಂಜನೆಯಷ್ಟೇ ಅಲ್ಲ, ಬುದ್ಧಿ ಮತ್ತು ಪಾಠವನ್ನು ತರುವ ಸೂಚನೆಗಳಿವೆ. ನಿಜ ಜೀವನದಲ್ಲಿ ಇಂತಹ ತಪ್ಪುಗಳು ನಡೆದರೆ ಬದುಕಿಗೆ ದೊಡ್ಡ ಬಾಧೆ. ಹಾಗಾಗಿ ಕತೆಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳಬಾರದು, ಸ್ಫೂರ್ತಿಯಾಗಿ ತಿರಸ್ಕರಿಸಿ ಪಾಠ ಕಲಿತು ಎಚ್ಚರಿಕೆಯಿಂದ ನಡೆಯಬೇಕು. ನಡವಳಿಕೆಯಲ್ಲಿ ಶಿಷ್ಟರಾಗಿ ಸಮಾಜದ ನಿಯಮ ಕಾನೂನುಗಳಿಗೆ ತಲೆಬಾಗುತ್ತಾ ಸತ್ಯನೀತಿ ಮೌಲ್ಯಗಳಿಂದ ಜೀವನ ನಡೆಸಬೇಕು. ತಪ್ಪುದಾರಿ ಲಾಭ ತಾತ್ಕಾಲಿಕ, ಬೆಲೆ ಬದುಕು. ಗೆಲುವು ಬೇಕಾದರೆ ಶ್ರಮ ಸತ್ಯಮಾರ್ಗ. ಇದನ್ನು ಅರ್ಥ ಮಾಡಿಕೊಂಡು ಮುಂದಿನ ಹೆಜ್ಜೆಯ ದಿಕ್ಕು ನಿರ್ಧಾರಗೊಳ್ಳಬೇಕು. ಇಂತಹ ಕತೆಗಳ ತಪ್ಪುಗಳನ್ನು ಪಾಠವನ್ನಾಗಿ ತೆಗೆದುಕೊಂಡು ಎಚ್ಚರಿಕೆಯಿಂದ ಜವಾಬ್ದಾರಿಯುತವಾಗಿ ಒಳ್ಳೆಯ ಬದುಕು ಕಟ್ಟಬೇಕು. ಗೆಳೆಯರೇ, ಈ ಕತೆ ಇಷ್ಟವಾದರೆ ಲೈಕ್ ಮಾಡಿ. ಇಂತಹ ಇತರ ಕತೆಗಳನ್ನು ಕೇಳಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.